Vedamurthy Praja Power breaking news. Bengaluru city ದಕ್ಷಿಣ ಪೂರ್ವ ವಲಯ ಅರಕೆರೆ ಸುದ್ದಿ. ದುಡಿಯುವ ಜನರ ಸಮ್ಮಿಲನ, ಕ್ರೀಡಾಪಟುಗಳಿಗೆ ಬಹುಮಾನ ವಿತರಣೆ. ಮತ ಬಿಡಿ, ಜಾತಿ ಬಿಡಿ, ಮಾನವೀಯತೆಗೆ ಜೀವ ಕೊಡಿ, ಜಾತಿರಹಿತ ವರ್ಗರಹಿತ ಸಮಾಜ ಕಟ್ಟುವ ಗುರಿ ನಮ್ಮದು. ಕಾರ್ಯಕ್ರಮ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ಹಾಗೂ ಬಹುಜನ ಕಟ್ಟಡ ಕಾರ್ಮಿಕರ ಸಂಘ ಸಮಿತಿ ಸಂಘ ಪ್ರಯುಕ್ತ ಬೊಮ್ಮನಹಳ್ಳಿ ಬ್ಲಾಕ್ ಅಧ್ಯಕ್ಷರಾದ ವೆಂಕಟೇಶ್ ಬಂಜಾರ ನೇತೃತ್ವದಲ್ಲಿ ಸಮ್ಮಿಲನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಲಾಯಿತು. ಮಹಿಳಾ ಹಕ್ಕು, ಕಾರ್ಮಿಕ ಹಕ್ಕು ನೀಡಿ ಮಾನವೀಯ ಮೌಲ್ಯಗಳನ್ನು ಎತ್ತಿ ಹಿಡಿದ ತಂದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿದರು. ಶ್ರೀ ಉಮಾಪತಿ ಶ್ರೀನಿವಾಸ್ ಗೌಡರ್, ಶ್ರೀ ಶಾಮಣ್ಣ, ಲೋಕೇಶ್ ರೆಡ್ಡಿ, ಅನಂತ ದಾಯ್ಡು, ಪರಶಿವರುದ್ರ, ಪುನೀತ್ ಲಕ್ಷ್ಮಿ, ವೆಂಕಟೇಶ್ ಡಿ, ಮಧು ಟಿ ಹುಳಿಮಾವು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಇದೇ ಸಂದರ್ಭದಲ್ಲಿ ಕಾರ್ಯಕ್ರಮಕ್ಕೆ ಭಾಗವಹಿಸಿ ಮಾತನಾಡಿದ ಟಿ ಮಧು ಹುಳಿಮಾವು ಅವರು, ಕಾರ್ಮಿಕರಿಂದಲೇ ಸಂಗೀತ, ಕಾರ್ಮಿಕರಿಂದಲೇ ಕಾರ್ಮಿಕ, ಕಾರ್ಮಿಕರಿಂದಲೇ ನಾಟಕ, ಕಾರ್ಮಿಕರಿಂದಲೇ ನಿರೂಪಣೆ. ಈ ಕಾರ್ಯಕ್ರಮ ಬಲಹೀನ ಕಾರ್ಮಿಕರಿಗೆ ಶಕ್ತಿ ತುಂಬುವ ಸೇತುವೆಯಾಗಿ ಕೆಲಸ ನಿರ್ವಹಿಸುತ್ತಿದೆ ಎಂದರು. ಶೋಷಣೆಗೆ ಒಳಪಟ್ಟ ಕಾರ್ಮಿಕರಿಗೆ ಬಲ ತುಂಬಿ ಧ್ವನಿಯಾಗಿದೆ. ಕಾರ್ಮಿಕರ ಬಗ್ಗೆ ನಿರಂತರ ಶೋಧಿಸಿ ಕಾರ್ಮಿಕರ ಸಾಧಕ ಬಾಧಕಗಳ ಸಂಶೋಧಕರಿಂದ ಭಾಷಣ, ಬಡತನದಲ್ಲಿ ನಲುಗುತ್ತಿರುವ ಬಡತನ ನಿರ್ಮೂಲನೆ ಹೋರಾಟಗಾರರಿಂದ ಭಾಷಣ, ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಧನ, ಪ್ರಜಾಪ್ರಭುತ್ವದಲ್ಲಿ ಕಾರ್ಮಿಕರ ಪಾತ್ರ ಏನು, ಬರೀ ವಿಡಿಯೋ ಬ್ಯಾಂಕ್ ಅಷ್ಟೇನಾ, ಸರ್ಕಾರದಲ್ಲಿ ಕಾರ್ಮಿಕರಿಗಿರುವ ಸೌಲಭ್ಯಗಳು ತಿಳಿಯಲು ಬನ್ನಿ ಭಾಗವಹಿಸಿ. ವರದಿ ವೇದಮೂರ್ತಿ, NKS TV4.
ರಾಜ್ಯ ಅಧ್ಯಕ್ಷರು ಮತ್ತು INTUC ಕಾರ್ಯಾಧ್ಯಕ್ಷರು. ಇವತ್ತಿನ ಈ ಕಾರ್ಯಕ್ರಮ ಸಾಮಾನ್ಯ ಜನರಲ್ಲಿ ಒಂದು ಅರಿವು ಮೂಡಿಸುವಂಥದ್ದು ಮತ್ತು ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕಾನೂನನ್ನು ರಚನೆ ಮಾಡ್ತಾ ಇದ್ದಾರೆ, ಅದರಲ್ಲಿ ವಿಫಲ ಆಗಿದೆಯಾ ಸಫಲ ಆಗಿದೆಯಾ ಅನ್ನೋದ್ರ ಬಗ್ಗೆ ಮತ್ತು ಮುಖ್ಯವಾಗಿ ನ್ಯಾಯವಾದಿಗಳು ಕೂಡ ಮಾತಾಡಬೇಕು ಅಂತೇಳಿ ಅವ್ರನ್ನ ನಾವು ಇನ್ವೈಟ್ ಮಾಡಿ ಮಾತಾಡ್ಸಿದ್ದೀವಿ. ಮತ್ತು ಈ ಕಾರ್ಯಕ್ರಮ ದುಡಿಯುವ ಜನರ ಗಮನವನ್ನು ಜನಸಾಮಾನ್ಯರ ಮಧ್ಯೆ ತೆಗೆದುಕೊಂಡು ಮತ್ತು ಕಾಂಗ್ರೆಸ್ ಸರ್ಕಾರ ಏನು ಯೋಜನೆಗಳನ್ನು ರೂಪಿಸಿದೆ, 5 ಗ್ಯಾರಂಟಿಗಳಿರ್ಬೋದು, ವಿದ್ಯಾರ್ಥಿ ವೇತನಗಳು ಇರ್ಬೋದು ಮತ್ತು ಸಾಮಾನ್ಯವಾಗಿ ಇರ್ತಕ್ಕಂಥ ಕನಿಷ್ಠ ಕೂಲಿ ಇರ್ಬೋದು, ಈ ಎಲ್ಲದರ ಬಗ್ಗೆ ಕೂಡ ಜನಮನ ಗಳಿಸೋದಕ್ಕೇನೆ ಅವರ ಗಮನವನ್ನು ಸೆಳೆಯೋದಕ್ಕೆ ಇವತ್ತು ಈ ಕಾರ್ಯಕ್ರಮ. HC Shamanna Reddy ರಾಜ್ಯ ಅಧ್ಯಕ್ಷರು ಮತ್ತು INTUC ಕಾರ್ಯಾಧ್ಯಕ್ಷರು. ಇವತ್ತಿನ ಈ ಕಾರ್ಯಕ್ರಮ ಸಾಮಾನ್ಯ ಜನರಲ್ಲಿ ಒಂದು ಅರಿವು ಮೂಡಿಸುವಂಥದ್ದು ಮತ್ತು ಸರ್ಕಾರ ಯಾವ ರೀತಿಯಲ್ಲಿ ಒಂದು ಕಾನೂನನ್ನು ರಚನೆ ಮಾಡ್ತಾ ಇದ್ದಾರೆ, ಅದರಲ್ಲಿ ವಿಫಲ ಆಗಿದೆಯಾ ಸಫಲ ಆಗಿದೆಯಾ ಅನ್ನೋದ್ರ ಬಗ್ಗೆ ಮತ್ತು ಮುಖ್ಯವಾಗಿ ನ್ಯಾಯವಾದಿಗಳು ಕೂಡ ಮಾತಾಡಬೇಕು ಅಂತೇಳಿ ಅವ್ರನ್ನ ನಾವು ಇನ್ವೈಟ್ ಮಾಡಿ ಮಾತಾಡ್ಸಿದ್ದೀವಿ. ಮತ್ತು ಈ ಕಾರ್ಯಕ್ರಮ ದುಡಿಯುವ ಜನರ ಗಮನವನ್ನು ಜನಸಾಮಾನ್ಯರ ಮಧ್ಯೆ ತೆಗೆದುಕೊಂಡು ಮತ್ತು ಕಾಂಗ್ರೆಸ್ ಸರ್ಕಾರ ಏನು ಯೋಜನೆಗಳನ್ನು ರೂಪಿಸಿದೆ, 5 ಗ್ಯಾರಂಟಿಗಳಿರ್ಬೋದು, ವಿದ್ಯಾರ್ಥಿ ವೇತನಗಳು ಇರ್ಬೋದು ಮತ್ತು ಸಾಮಾನ್ಯವಾಗಿ ಇರ್ತಕ್ಕಂಥ ಕನಿಷ್ಠ ಕೂಲಿ ಇರ್ಬೋದು, ಈ ಎಲ್ಲದರ ಬಗ್ಗೆ ಕೂಡ ಜನಮನ ಗಳಿಸೋದಕ್ಕೇನೆ ಅವರ ಗಮನವನ್ನು ಸೆಳೆಯೋದಕ್ಕೆ ಇವತ್ತು ಈ ಕಾರ್ಯಕ್ರಮ. HC Shamanna Reddy
ಕಾರ್ಯಕ್ರಮ ತುಂಬಾ ಚೆನ್ನಾಗಿ ನಡೆದಿದೆ. ಅದಕ್ಕೆ ತುಂಬಾ ಪ್ರೋತ್ಸಾಹ ನಮ್ಮ ವೆಂಕಟೇಶ್ ಬಂಜಾರ ಅವರ ಅಣ್ಣವರು ಸಹ ತುಂಬಾ ನಾವೆಲ್ಲ ಸೇರಿ ಒಗ್ಗಟ್ಟಾಗಿ ಈ ಕಾರ್ಯಕ್ರಮವನ್ನ ನಡೆಸಿದೀವಿ. ಈ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹ ಮಾಡಿದಂತಹ ನಮ್ಮ ಮಧು ಸರ್ ಅವರು ಮತ್ತೆ ಲೋಕೇಶ್ ಅಣ್ಣ ಅವರು, ಉಮಾಪತಿ ಶ್ರೀನಿವಾಸ ಅಣ್ಣ ಅವರು ಬರ್ಬೇಕಾಗಿತ್ತು, ಯಾಕೋ ಬಂದಿಲ್ಲ. ಅವರಿಗೂ ಸಹ ನಾವು ಇದು ಕೊಟ್ಟಿದ್ದು.
ಹಾಂ, ಆಗಿದೆ, ಕಾಣಿಸ್.
ಏಯ್, ಅವರೇ
ಹಾಂ.
ಊಟ ಮಾಡೋಣ ಈಗ. ಹೌದು ಹೌದು ಹೌದು, ಸೂಪರ್ ಆಗಿ ಹೇಳ್ರಿ.
ಕಳಿಸ್ತೀನಿ.
ನಮ್ಮ INTUC ದುಡಿಯುವ ಕಾರ್ಮಿಕರ ಸಮ್ಮಿಲನ ಪ್ರೋಗ್ರಾಮ್ ನಡೆಸ್ತಾ ಇದ್ದೀವಿ. ಕನ್ನಡ ಇವ್ರು ಮಾತಾಡ್ಸಿದ್ರು, ಅದಕ್ಕೆ ಮಾತಾಡ್ದೆ ನಾನು.
ಒಂದೇ ಸರಿ ಎಲ್ಲ ಬನ್ನಿ.
ಮೇಡಮ್, ಸಾಕ್ಬಿಡಿ, ಕುತ್ಕೊಳ್ಬೇಕು ಬಿಡು. ಅಮ್ಮ, ಕುತ್ಕೊಮ್ಮ.
ದೇವರು ದೇವರಲ್ಲ. ಸೇತು ಬಂಧ, ರಾಮೇಶ್ವರ, ಕಾಶಿ, ಗೋಕರ್ಣ, ಕೇದಾರ ಮೊದಲಾದ ಪುಣ್ಯ ತೀರ್ಥಕ್ಷೇತ್ರಗಳಲ್ಲಿ ಆ ದೇವರು ದೇವರಲ್ಲ. ತನ್ನ ತಾನಾರಿಯದೆ ತಿಳಿಯದಡಿ ತಾನೇ ದೇವ ನೋಡು ಕೂಡಲ ಸಂಗಮ ದೇವ. ಅಣ್ಣ ಬಸವಣ್ಣನವರ ಒಂದು ಅದ್ಭುತ ವಚನವನ್ನು ಸ್ಮರಿಸುತ್ತಾ ಈ ಕಾರ್ಯಕ್ರಮ ಪ್ರಾರಂಭಿಸೋಣ. ಪ್ರಾರ್ಥನೆ ಮಂಜುಳಾ. ಬನ್ನಿ ಜಯಶ್ರೀ ಮೇಡಮ್. ಕೊಟ್ಟಿಲ್ಲ, ಇದರಲ್ಲೇ ಇದೆ, ಕೊಡ್ಬೇಕು. ಇದೊಂದು ಕೊಟ್ಟಿಲ್ಲ, ಪ್ರಾರ್ಥನೆ ಸಪ್ರೇಟ್ ಇದೆ. ಕೊಡ್ತೀಯ ನೋಡ್ದೆ ನಾನು.
ಅವಕಾಶ ಮಾಡಿಕೊಟ್ಟ ಎಲ್ಲರಿಗೂ ನನ್ನ ಧನ್ಯವಾದ. ಇವಾಗ ಲೇಡೀಸ್ಗೆಲ್ಲ 50% ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ಹಂಗಾಗಿ ಎಲ್ಲರೂ ಲೇಡೀಸ್ನ ಎಲ್ಲರಲ್ಲೂ ಕೇಳ್ಕೊತಾ ಇದ್ದೀನಿ, ಎಲ್ಲರೂ ಮುಂದೆ ಬಂದು ಕೆಲಸಗಳು ಮಾಡಬೇಕು ಅಂತ. ನಮಸ್ಕಾರ.